BJP M L C C T Ravi ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಎಫ್ಐಆರ್ನಲ್ಲಿ ct ravi ವಿರುದ್ಧ ಗಂಭೀರ ಆರೋಪ ವ್ಯಕ್ತವಾಗ್ತಾ ಇದೆ. ವಿಧಾನ ಪರಿಷತ್ನಲ್ಲಿ ಮಧ್ಯಾಹ್ನ ಒಂದು ಗಂಟೆಗೆ ಘಟನೆ ನಡೆದಿದ್ದು, ಸಚಿವೆ lakshmi hebbalkar ಬಗ್ಗೆ ಬೈದು ಅವರು ಇದ್ದ ಕಡೆಗೆ ನುಗ್ಗಿ ಅಶ್ಲೀಲ ಸನ್ನೆ ಮಾಡಿ ಸು ಅಂತ ಸುಮಾರು ಬೈದು ನಿಂದನೆ ct ravi ವಿರುದ್ಧ ದಾಖಲಾಗಿರೋ ಎಫ್ಐಆರ್ನಲ್ಲಿ ಉಲ್ಲೇಖಿಸಲಾಗಿದೆ. ಬಿಜೆಪಿ ಎಂಎಲ್ಸಿ ct ravi ವಿರುದ್ಧ ಎಫ್ಐಆರ್ ದಾಖಲಾಗಿದ್ದು, ಎಫ್ಐಆರ್ನಲ್ಲಿ ct ravi ವಿರುದ್ಧ ಗಂಭೀರ ಆರೋಪ ವ್ಯಕ್ತವಾಗ್ತಾ ಇದೆ. ವಿಧಾನ ಪರಿಷತ್ನಲ್ಲಿ ಮಧ್ಯಾಹ್ನ ಒಂದು ಗಂಟೆಗೆ ಘಟನೆ ನಡೆದಿದ್ದು, ಸಚಿವೆ lakshmi hebbalkar ಬಗ್ಗೆ ಬೈದು ಅವರು ಇದ್ದ ಕಡೆಗೆ ನುಗ್ಗಿ ಅಶ್ಲೀಲ ಸನ್ನೆ ಮಾಡಿದ್ದಾರೆ. ಸು ಅಂತ ಸುಮಾರು ಬೈದು ನಿಂದನೆ ಮಾಡಿದ್ದಾರೆ. ct ravi ವಿರುದ್ಧ ದಾಖಲಾಗಿರೋ ಎಫ್ಐಆರ್ನಲ್ಲಿ ಉಲ್ಲೇಖಿಸಲಾಗಿದೆ. ಈಗಾಗಲೇ ಸ್ತ್ರೀ ನಿಂದಕ ಬಿಜೆಪಿ ಎಂಎಲ್ಸಿ ct ravi ಬಂಧಿಸಲಾಗಿದ್ದು, lakshmi hebbalkar ವಿರುದ್ಧ ಅವಾಚ್ಯ ಶಬ್ದ ಬಳಕೆ ಹಿನ್ನೆಲೆ ವಿಧಾನ ಪರಿಷತ್ನಲ್ಲಿ ನಾಲಿಗೆ ಹರಿಬಿಟ್ಟಿದ್ದ ಹಿನ್ನೆಲೆ ct ravi ವಿರುದ್ಧ ದೂರು ದಾಖಲಿಸಿದ್ದ ಸಚಿವೆ ಹಿರೇಬಾಗೇವಾಡಿ ಪೊಲೀಸರಿಂದ ಬಂಧಿಸಲಾಗಿದೆ. ಬಿಎನ್ಎಸ್ ಸೆಕ್ಷನ್ ಎಪ್ಪತ್ತೈದು ಎಪ್ಪತ್ತೊಂಬತ್ತರ ಅಡಿ ct ravi ಅರೆಸ್ಟ್ ಆಗಿದ್ದು, ಬಿಎನ್ಎಸ್ ಸೆಕ್ಷನ್ ಎಪ್ಪತ್ತೈದು ಲೈಂಗಿಕ ಕಿರುಕುಳ, ಬಿಎನ್ಎಸ್ ಸೆಕ್ಷನ್ ಎಪ್ಪತ್ತೊಂಬತ್ತು ಅಶ್ಲೀಲ ಸನ್ನೆ, ಸ್ತ್ರೀ ನಿಂದಕ ಬಿಜೆಪಿ ಎಂಎಲ್ಸಿ ct ravi ಬಂಧಿಸಲಾಗಿದ್ದು, lakshmi hebbalkar ವಿರುದ್ಧ ಅವಾಚ್ಯ ಶಬ್ದ ಬಳಕೆ ಮಾಡಿದ್ದಕ್ಕಾಗಿ ವಿಧಾನ ಪರಿಷತ್ನಲ್ಲಿ ನಾಲಿಗೆ ಹರಿಬಿಟ್ಟಿದ್ದಕ್ಕಾಗಿ ct ravi ವಿರುದ್ಧ ದೂರು ದಾಖಲಿಸಿದ್ದಾರೆ. ಹಿರೇಬಾಗೇವಾಡಿ ಪೊಲೀಸರಿಂದ ಈಗಾಗಲೇ ct ravi ಅವರನ್ನ ಬಂಧಿಸಲಾಗಿದೆ. ಎರಡು ಪ್ರಮುಖ ಸೆಕ್ಷನ್ಗಳ ಅಡಿ ct ravi ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಎರಡು ಸೆಕ್ಷನ್ಗಳು ಜಾಮೀನು ಸಹಿತವಾಗಿವೆ. ಬಿಎನ್ಎಸ್ ಸೆಕ್ಷನ್ ಎಪ್ಪತ್ತೈದು ಲೈಂಗಿಕ ಕಿರುಕುಳ ಜಾಮೀನು ಸಹಿತವಾದ ಆರೋಪ ವ್ಯಕ್ತವಾಗಿದ್ದು, ಬಿಎನ್ಎಸ್ ಸೆಕ್ಷನ್ ಎಪ್ಪತ್ತೊಂಬತ್ತು ಅಶ್ಲೀಲ ಸನ್ನೆ ಜಾಮೀನು ಸಹಿತವಾದ ಆರೋಪ ವ್ಯಕ್ತವಾಗಿದ್ದು, ಒಮ್ಮೆ ಪ್ರಕರಣ ದಾಖಲಾದರೆ ಕೋರ್ಟ್ನಲ್ಲೇ ಇತ್ಯರ್ಥವಾಗುವುದು. ಈ ಸೆಕ್ಷನ್ ಅಡಿಯ ಪ್ರಕರಣ ಕೋರ್ಟ್ ಹೊರಗೆ ರಾಜಿ ಇಲ್ಲ. ಹೀಗಾಗಿ ಸಿಟಿ ರವಿಗೆ ಕಾದಿದೆ ಸಂಕಷ್ಟ. ಚಳಿಗಾಲದ ಅಧಿವೇಶನದ ವೇಳೆ ಸಚಿವೆ lakshmi hebbalkar ವಿರುದ್ಧ ct ravi ಆಕ್ಷೇಪಾರ್ಹ ಹೇಳಿಕೆ ನೀಡಿದ್ದಾರೆ. ct ravi ವಿರುದ್ಧ ಸಚಿವೆ lakshmi hebbalkar ಕೆಂಡಾಮಂಡಲವಾಗಿದ್ದಾರೆ. ct ravi ವಿರುದ್ಧ ಸಭಾಪತಿ ಹೊರಟ್ಟಿಗೆ lakshmi hebbalkar ದೂರು ದಾಖಲಿಸಿದ್ದಾರೆ. ಸಭಾಪತಿ ಕಚೇರಿಗೆ ಭೇಟಿ ನೀಡಿ ದೂರು ಕೊಟ್ಟಿದ್ದಾರೆ lakshmi hebbalkar. ct ravi ಅಮಾನತಿಗೆ ಸಚಿವೆ lakshmi hebbalkar ಆಗ್ರಹಿಸಿದ್ದು, ಆಡಿಯೋ ವಿಡಿಯೋ ಪರಿಶೀಲನೆಗೆ ಸಭಾಪತಿ ಸೂಚನೆ ನೀಡಿದ್ದು, ct ravi ಪದ ಬಳಕೆ ಬಗ್ಗೆ ಆಡಿಯೋ ವಿಡಿಯೋ ಪರಿಶೀಲನೆಗೆ ಮುಂದಾಗಿದ್ದಾರೆ. ಇದೇ ವೇಳೆ ಸಭಾಪತಿ ಹೊರಟ್ಟಿ ಕಚೇರಿಗೆ ಡಿಸಿಎಂ ಡಿಕೆಶಿ ದೌಡಾಯಿಸಿದ್ರು. ಸಭಾಪತಿ ಬಸವರಾಜ್ ಹೊರಟ್ಟಿ ಜೊತೆ ಡಿಸಿಎಂ ಡಿಕೆಶಿ ಚರ್ಚೆ ನಡೆಸಿದ್ರು. ಬಿಜೆಪಿ ಎಂಎಲ್ಸಿ ct ravi ವಿರುದ್ಧ ಎಫ್ಐಆರ್ ದಾಖಲಾಗಿದ್ದು, ಎಫ್ಐಆರ್ನಲ್ಲಿ ct ravi ವಿರುದ್ಧ ಗಂಭೀರ ಆರೋಪ ವ್ಯಕ್ತವಾಗ್ತಾ ಇದೆ. ವಿಧಾನ ಪರಿಷತ್ನಲ್ಲಿ ಮಧ್ಯಾಹ್ನ ಒಂದು ಗಂಟೆಗೆ ಘಟನೆ ನಡೆದಿದ್ದು, ಸಚಿವೆ lakshmi hebbalkar ಬಗ್ಗೆ ಬೈದು ಅವರು ಇದ್ದ ಕಡೆಗೆ ನುಗ್ಗಿ ಅಶ್ಲೀಲ ಸನ್ನೆ ಮಾಡಿದ್ದಾರೆ. ಸು ಅಂತ ಸುಮಾರು ಬೈದು ನಿಂದನೆ ಮಾಡಿದ್ದಾರೆ. ct ravi ವಿರುದ್ಧ ದಾಖಲಾಗಿರೋ ಎಫ್ಐಆರ್ನಲ್ಲಿ ಉಲ್ಲೇಖಿಸಲಾಗಿದೆ.